ಈ ಒಂದು GST compliance ಮಾಡ್ತಾರಲ್ಲ, GST ಕಟ್ಟೋಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಭಾಳ ಸುಲಭವಾದ ಪ್ರಕ್ರಿಯೆಗಳು, ಸಣ್ಣ ವ್ಯಾಪಾರಿಗಳಿಗೆ ಭಾಳಷ್ಟು ತೊಂದರೆ. ಯಾಕಂದರೆ ಅವರು IT ಇಂಜಿನಿಯರ್ಸ್ಗಳನ್ನೆಲ್ಲ ಅವ್ರನ್ನ ಸಾಫ್ಟ್ವೇರ್ ಅವ್ರ ಇಂಜಿನಿಯರ್ಗಳನ್ನೆಲ್ಲ ನೇಮಿಸ್ಕೊಳ್ಬೇಕಂದ್ರೆ ಭಾಳಷ್ಟು ದುಬಾರಿಯಾಗಿತ್ತು. ಇದು ಹೇಳ್ತೀನಿ ಕೇಳಿ, 8 ವರ್ಷ GST collection ಆಗಿತ್ತು ನೋಡಿ, 64% GST collection ಆಗಿರೋದು ತಳಮಟ್ಟದಿಂದ 50% ಇರ್ತಕ್ಕಂಥ ನಾನು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಮತ್ತು ಏನು ದೊಡ್ಡ ದೊಡ್ಡ ವ್ಯಾಪಾರಿಗಳು ಅಂತ ಇದ್ದಾರೆ ನೋಡಿ ಇವರ ಸ್ನೇಹಿತರು, ಇವ್ರು ಕೊಟ್ಟು 10% ಅವರು, ಇವ್ರು ಕೊಟ್ಟಿರೋ GST tax 3%. ಅಂದರೆ ಬಡವರ ರಕ್ತವನ್ನು ಕುಡ್ದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವರು GSTನ 2006ರಿಂದ 2010ರವರೆಗೂ ಪಾರ್ಲಿಮೆಂಟಲ್ಲಿ GST ಚರ್ಚೆ ಆಗಿ ಪ್ರಣಬ್ ಮುಖರ್ಜಿಯವರು 2010ನೇ ಇಸ್ವಿನಲ್ಲಿ ಆ GSTಯನ್ನು ಪಾರ್ಲಿಮೆಂಟಲ್ಲಿ ಪ್ರಸ್ತಾಪ ಮಾಡಿದಾಗ ಇಡೀ ದೇಶದಲ್ಲಿ ಒಬ್ಬದೇ ಒಂದು ಮುಖ್ಯಮಂತ್ರಿ ವಿರುದ್ಧ ಮಾಡಿದ್ದು ಇದು ನರೇಂದ್ರ ಮೋದಿಯವರು. ಅದು 2016ರಲ್ಲಿ ಅವರು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ, ಅವ್ರು ವಿರುದ್ಧ ಮಾಡಿದ್ರು ಅಂತ ಹೇಳಿ. ಆದರೆ ಇವರು ಪ್ರಧಾನಮಂತ್ರಿ ಆದ ತಕ್ಷಣ ಬಡವರ ಬೆನ್ನನ್ನು ಯಾವ ರೀತಿ ಮುರಿಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದಾರೆ.